ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಿವಶಂಕರ್. ನೋಡಿ, ಈ ಎದುರುಗಡೆ ಒಂದು ಬ್ರಹ್ಮಲಿಂಗೇಶ್ವರ ಅಂತ ಒಂದು ಕಾಂಡಿಮೆಂಟ್ಸ್ ಇದೆ. ಇದು ಬರೋದು ಹೌಸಿಂಗ್ ಬೋರ್ಡಿಂದ ಹಾವನೂರು ಸರ್ಕಲ್ಗೆ, ಬಸವೇಶ್ವರ ನಗರ್ಗೆ ಹೋಗೋ ರೋಡ್ನಲ್ಲಿ ಮಧ್ಯದಲ್ಲಿ ಸಿಗುತ್ತೆ. ನಾನು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಿಗರೇಟ್ ಸೇದೋರು ಸೇದ್ತಲೇ ಇರ್ತಾರೆ, ಅದ್ರ ಬಗ್ಗೆ ನನ್ನ ಅಭ್ಯಂತರ ಏನೂ ಇಲ್ಲ. ಆದರೆ ಇದು ಮೈನ್ ರೋಡ್ ಆಗಿರೋದ್ರಿಂದ ಆ ಕಡೆ ಒಂದು ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆ, ಈ ಕಡೆ ಒಂದು ಹೋಮಿಯೋಪತಿ ಹಾಸ್ಪಿಟಲ್ ಇದೆ, ಅದ್ರ ಜೊತೆಗೆ ಮೆಡಿಕಲ್ ಕಾಲೇಜ್ ಕೂಡ ಇದ್ದಾವೆ. ಅಲ್ಲಿ ಸ್ಟೂಡೆಂಟ್ಸ್ಗಳು ತುಂಬ ಜನ ಬಂದು ಇಲ್ಲಿ ಸಿಗರೇಟ್ ಸೇದೋದಕ್ಕೆ ಅಂತಲೇ ಬರ್ತಾರೆ. ನನಗೆ ನನ್ನ ಸ್ನೇಹಿತರು ಸುಮಾರು ಜನ ಹೇಳಿದ್ರು, ಸಾರ್ ನೀವೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಾರ್, ಡೈಲಿ ಬಂದು ಎಷ್ಟು ಜನ ಸೇದ್ಕೊಂಡು ಹೋಗ್ತಾರೆ, ಡಾಕ್ಟ್ರುಗಳು, ನರ್ಸ್ಗಳು, PG ಮಾಡ್ತಾ ಇರೋರು, ಮೆಡಿಕಲ್ ಸ್ಟೂಡೆಂಟ್ಸ್ಗಳೇ ಬರ್ತಾರೆ ಸರ್, ಅವರಿಂದಲೇ ಇವ್ರಿಗೆ ವ್ಯಾಪಾರ ಆಗ್ತಾ ಇರೋದು, ಇವ್ರದ್ದೇನು ತಪ್ಪು ಬರಲ್ಲ ಸರ್, ಅವರೇ ಬಂದು ಸಿಗರೇಟ್ ಬೇಕು ಅಂತ ಕೇಳಿದ್ರೆ ಮಾರೋರ್ಗೆ ಲಾಭ ಬೇಕು, ಹಂಗಾಗಿ ಸಿಗರೇಟ್ ಕೊಡ್ತಾ ಇದ್ದಾರೆ. ಈ ಸಿಗರೇಟ್ ಸೇದೋರ್ಗೂ ಬುದ್ಧಿ ಇರಬೇಕು, ಸಿಗರೇಟ್ ಕೊಡೋ ಅಂಗಡಿಯವ್ರಿಗೂ ಬುದ್ಧಿ ಇರಬೇಕು. ಒಂದು ಕಾನೂನಿದೆ ಕಣ್ರಿ. ಒಂದು ದೇವಸ್ಥಾನ ಆಗಲಿ, ಒಂದು ಮೆಡಿಕಲ್ ಹಾಸ್ಪಿಟ್ಲಾಗಲಿ, ಒಂದು ಶಾಲೆ ಆಗಲಿ, ಇಷ್ಟು ಮೀಟ್ರಿಂದ ಇಷ್ಟು ಮೀಟ್ರ್ವರೆಗೂ ಯಾವುದೇ ಥರನಾದ ಮದ್ಯಪಾನ ಮಾಡೋದಾಗಲಿ ಧೂಮಪಾನ ಮಾಡೋದಾಗಲಿ ಮಾಡಬಾರ್ದು ಅಂತ ಆರ್ಡ್ರಸ್ ಇದೆ. ಆರ್ಡ್ರಸ್ನ ಮೀರಿ ಕೂಡ ನೋಡಿ, ಈ ಬ್ರಹ್ಮಲಿಂಗೇಶ್ವರ ಅನ್ನೋ ಆ ಕಾಂಡಿಮೆಂಟ್ಸವನು ಹೋಗೋ ಬರೋರಿಗೆ ಸಿಗರೇಟ್ ಕೊಟ್ಕೊಂಡು ಏನು ಡೈರೆಕ್ಟಾಗಿ ಮಾಡ್ತಾ ಇದ್ದಾನೆ ನೋಡ್ರಿ. ಯಾರಾದರೂ ಬಂದರೆ ಒಂದು ಕದ್ದು ಮುಚ್ಚಿ ಒಂದು ಕೊಡೋದನ್ನ ನಾವೆಲ್ಲರೂ ಕೇಳಿರ್ತೀವಿ, ಚಪ್ಪಲ ತೀರಿಸ್ಕೊಳ್ಳಿ ಅಂತ. ಅದು ಅಲ್ಲಿ ಕೊಟ್ಬಿಟ್ಟು ಇಲ್ಲಿ ಹಚ್ಚಿಸ್ಕೊಂಬೇಡ್ರಿ, ಮುಂದೆ ಹೋಗಿ ಸೇದ್ರಿ ಅಂತನಾದರೂ ಹೇಳ್ಬೇಕಾ? ಅದು ಸೇದಲ್ಲ ಕಣ್ರಿ. ಪಕ್ಕದಲ್ಲಿ ಐತೆ ಲೈಟ್ರ್, ತೊಗೊಂಡು ಸೇದ್, ಅಲ್ಲಿ ಲೈಟ್ರ್ ಇದೆ, ಅಲ್ಲಿ ಹಚ್ಕೊಳ್ಳಿ ಅಂತ ಹೇಳ್ತಾರೆ. ನಾನು ಹೇಳ್ತಾ ಇರೋದು ಯಾರಿಗೆ ಹರ್ಟ್ ಮಾಡಬೇಕಾಗಲಿ ಅನ್ನೋ ಉದ್ದೇಶ ನಮಗಲ್ಲ, ಸಮಾಜದಲ್ಲಿ ಸ್ವಾಸ್ಥ್ಯ ಕಾಪಾಡಬೇಕು ಅನ್ನೋ ಉದ್ದೇಶ ಒಂದೇ. ಸಿಗರೇಟ್ ಸೇದೋದ್ರಿಂದ ಶ್ವಾಸಕೋಶಕ್ಕೆ ಎಷ್ಟು ಹಾನಿ ಆಗ್ತದೆ ಅಂತ ಡಾಕ್ಟ್ರುಗಳೇ ಅವೇರ್ನೆಸ್ ಕೊಡ್ತಾರೆ. ಸಿಗರೇಟ್ ಸೇದಬೇಡಿ ಅಂತ, ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ. ಸಿಗರೇಟು ಸೇದೋದು ಎಷ್ಟು ತಪ್ಪೋ, ಸಿಗರೇಟ್ ಸೇದೋರ್ ಪಕ್ಕ ನಿಂತ್ಕೊಳ್ಳೋದು ಅದಕ್ಕಿಂತ ಅಪಾಯಕಾರಿ ಕಣ್ರಿ. ಇವತ್ತು ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ ಹೋಗಿ ನೋಡ್ತು ಅಂತ ಹೇಳಿದ್ರೆ 100ಕ್ಕೆ 50% ತಂಬಾಕು ಅಗಿಯೋರು, ಸಿಗರೇಟ್ ಸೇದೋರೇ ಜಾಸ್ತಿ ಕಣ್ರಿ ಕ್ಯಾನ್ಸರ್ ಪೀಡಿತರಾಗಿರೋದು. ಇದನ್ನು ಸರ್ಕಾರ ಸಂಪೂರ್ಣವಾಗಿ ಗಮನ ಹರಿಸಿದೆ. ಆದರೆ ಇವನು ಸಿಗರೇಟ್ ಮಾರಬೇಕಾದ್ರೆ ಮಹಾನಗರ ಪಾಲಿಕೆಯಿಂದ ಒಂದು ಸರ್ಟಿಫಿಕೇಟ್ ಕಾಪಿ ತೊಗೊಬೇಕು. ಇವನು ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಗೊತ್ತಿದ್ರೆ ಬೇಗ ಈ ವಿಡಿಯೋ ನೋಡಿದ ತಕ್ಷಣ ಹೋಗಿ ಮಾಡಿಸ್ಕೊಳ್ಳಿ. ಗೊತ್ತಿಲ್ಲ ಅಂತ ಹೇಳಿದ್ರೆ ತಿಳುವಳಿಕೆ ಇರೋರ ಹತ್ರ ತಿಳ್ಕೊಂಡು ಇಲ್ಲಿ ಸಿಗರೇಟು ಸೇದಬಾರದು ಅಂತ ಒಂದು ಬೋರ್ಡ್ ಹಾಕಬೇಕು. ಸಿಗರೇಟ್ನ ಮಾರಬೇಕು ಅಂದರೆ ದೂರ ತೊಗೊಂಡೋಗಿ ಕೊಡಬೇಕು, ಲೈಟ್ರು ಗೀಟ್ರು ಇಡಬಾರ್ದು. ಇದನ್ನು ತಾಳ್ಮೆಯಿಂದ ಹತ್ತಿರದ ಪೊಲೀಸ್ನವರಾಗಲಿ, ಮಹಾನಗರ ಸಂಬಂಧಪಟ್ಟವರಾಗಲಿ ಅಥವಾ ಹೆಲ್ತ್ ಇನ್ಸ್ಪೆಕ್ಟ್ರುಗಳಾಗಲಿ ಯಾರಾದರೂ ಬಂದು ಇವನಿಗೊಂದಷ್ಟು ಬುದ್ಧವಾದ ಹೇಳಿ ಇವನಿಗೆ ಸ್ವಲ್ಪ ಅವೇರ್ನೆಸ್ ಬರೋ ರೀತಿ ಪೊಲೀಸ್ನವರು ಚುರುಕು ಮುಟ್ಟಿಸ್ಬೇಕು ಕಣ್ರಿ. ನೋಡ್ರಿ, ಇಲ್ಲೊಬ್ಬ ಯುವಕ ಸಿಗರೇಟ್ ಸೇದ್ತಾ ಇದ್ದಾನೆ. ಅವನು ಗೊತ್ತೋ ಗೊತ್ತಿದೆಯಲ್ವೋ ಗೊತ್ತಿಲ್ಲ, ತಂದೆ ತಾಯಿ ಓದಲಿ ಅಂದ್ಬಿಟ್ಟು ಕಳಿಸ್ತಾರೆ. ಇಲ್ಲಿ ಬಂದು ಈ ಥರ ಸಿಗರೇಟ್ ಸೇದ್ಕೊಂಡು ಒಬ್ಬ ಡಾಕ್ಟ್ರಿಗೆ ಅವಮಾನ ಮಾಡ್ತಾ ಇದ್ದಾನೆ. ಮೆಡಿಕಲ್ ಸ್ಟೂಡೆಂಟ್ ಅವನು. ಈ ಥರ ಎಲ್ಲ ಮಾಡಬಾರ್ದು. ನೋಡಿ, ಇದೇ ಹಾಸ್ಪಿಟಲ್ಲು ಎದುರುಗಡೆ ಇರೋದೇನೆ ಆಯುರ್ವೇದಿಕ್ ಹಾಸ್ಪಿಟ್ಲು. ಇಲ್ಲಿ ಎಷ್ಟೊಂದು ಜನ ರೋಗಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನೋಡಿ, ಅಲ್ಲಿಂದ 10 ಅಡಿ ದೂರ ಇಲ್ಲ ಕಣ್ರಿ ಹಾಸ್ಪಿಟ್ಲಿಂದ. ಅಲ್ಲಿ ಇಂಥ ದಂಧೆ ನಡೀತಾ ಇದೆ ಅಂತ ಹೇಳಿದ್ರೆ ಹತ್ತಿರದ ಪೊಲೀಸ್ನವರು ಕಣ್ಣು ಮುಚ್ಕೊಂಡು ಕೂತಿದ್ದಾರಾ? ಇನ್ಸ್ಪೆಕ್ಟ್ರುಗಳು ಕಣ್ಣು ಮುಚ್ಕೊಂಡು ಕೂತಿದ್ದಾರಾ? ಹೈವೇ ರೋಡು ಕಣ್ರಿ ಇದು. ಹೈವೇ ರೋಡ್ನಲ್ಲಿ ಹೋಯ್ತಾ ಬರ್ತಾ ನೋಡಿಕೊಂಡು ಒಂದಷ್ಟು ಫೈನ್ ಹಾಕೋದು, ಸಿಗರೇಟ್ ಕಿತ್ಕೊಂಡೋಗಿ ಇಡೋದು ಏನಾದ್ರು ಒಂದು ಮಾಡ್ತು ಅಂತ ಹೇಳಿದ್ರೆ ಇವನಿಗೆ ಭಯ ಬರುತ್ತೆ ಕಣ್ರಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಅಯ್ಯೋ.